ಇಲಾಖೆಯ ಲೋಪದೋಷ ಸರಿಪಡಿಸಿಕೊಳ್ಳುತ್ತೇವೆ, ಶಿಕ್ಷಕರ ನೇಮಕ ಮಾಡಿಕೊಳ್ಳಲಾಗಿದೆ ಎಂದು ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಹೇಳಿದ್ದಾರೆ. ಶಿವಮೊಗ್ಗದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಎಸ್ಎಸ್ಎಲ್ಸಿಯಲ್ಲಿ ಎಸ್ಎಸ್ಎಲ್ಸಿ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರ ಸಾಲಿನ ಪರೀಕ್ಷೆಯಲ್ಲಿ ವಿದ್ಯಾರ್ಥಿಗಳಿಗೆ ಗ್ರೇಸ್ ಅಂಕ ನೀಡಿರುವ ಬಗ್ಗೆ ಸ್ಪಷ್ಟನೆ ನೀಡಿದರು.
ನಿಮಗೆ
ಬಿಜೆಪಿ ಸರ್ಕಾರ ಕೇವಲ ಘೋಷಣೆಗಳನ್ನು ಮಾಡಿತ್ತು, ಆದರೆ ಅನುಷ್ಠಾನ ಮಾಡಿರಲಿಲ್ಲ. ನಾವು ಘೋಷಣೆ ಮಾಡಿದಂತೆ ಯೋಜನೆಗಳನ್ನು ನೀಡಿದ್ದೇವೆ, ಟೀಚರ್ಸ್ ರೆಕ್ರೂಟ್ಮೆಂಟ್ ಮಾಡಿದ್ದೇವೆ, ಎಂಪಿ ಚುನಾವಣೆಯಲ್ಲೂ ಗೆಲ್ಲುತ್ತೇವೆ ಎಂದು ಮಧು ಬಂಗಾರಪ್ಪ ವಿಶ್ವಾಸ ವ್ಯಕ್ತಪಡಿಸಿದರು.
ಒಂದು ನೆನ್ಪಿಟ್ಕೊಳ್ಳಿ, ನಮ್ಮ ಇಲಾಖೆಯಿಂದ ಸರ್ಕ್ಯುಲರ್ ನಿಮ್ಮ ಮಾಧ್ಯಮದಲ್ಲಿ ಕೊಟ್ಟಿದೆ, ನಿಮ್ಮ ಮಾಧ್ಯಮದವರು ನೀವು ಸರಿಯಾಗಿ ಬಿತ್ತರಿಸಲಿಲ್ಲ, ದಯವಿಟ್ಟು ಮಾಡಿ. ನೀವು ಅದನ್ನು ಹೇಳಿದೆ, ಅದನ್ನು ಹೆಡ್ ಆಫೀಸಲ್ಲಿ, because election ನಡೀತಾ ಇತ್ತು. ನಾನು I can't ಅಲ್ಲ, ಹಾಂ,
ಅಲ್ಲ ಸರ್, ಈ ಈ ಎಲ್ಲ ವಿಷಯ ಸಚಿವರು ಮಾತ್ರ ಮಾತಾಡ್ತಾರೆ, ಕಾಂಗ್ರೆಸ್ ಸ್ಪೋಕ್ಸ್ಮನ್ಸ್ ಎಲ್ಲ ಯಾಕೆ ಮಾತಾಡ್ತಾರೆ?
ಇಟ್ಸ್ ಓಕೆ. ನೀವು ಈಗ ನಾನು ಬರ್ದಾಗ ಬರೀರಿ ದಿನ
ಅಲ್ಲ, ಅವ್ರಿಗೆ.
ಏನಾಗಿದೆ ಹಾಕಿ, ಈಗ ನಾಳೆದು ಬರೀರಿ. ಫಸ್ಟ್ ಪರ್ಸೆಂಟ್ ಹತ್ತು ಪರ್ಸೆಂಟ್ ಅವರೇ ಕೊಟ್ಟಿದ್ದು ಕೋವಿಡ್ ಟೈಮಲ್ಲಿ ಅಂತ ನಾನು ಕ್ಲಿಯರಾಗಿ ಹೇಳಿದ್ದೀನಿ, ಈಗಲೂ ಕೂಡ ಹೇಳ್ತಾ ಇದ್ದೀನಿ. ಅವ್ರು ಮಾಡಿದರು ಇವ್ರು ಮಾಡಿದ್ರು ಅಲ್ಲ, ನಾ ಹೇಳಿದ್ಮೇಲೆ ಆಯ್ತಲ್ಲ, ಸಚಿವನಾಗಿ ಹೇಳಿದ್ಮೇಲೆ ಇನ್ನೇನ್ರಿ ಬೇಕು ನಿಮಗೆ? ಹತ್ತು ಪರ್ಸೆಂಟು ಮುಂಚೆನೇ ಕೊಟ್ಟಿತ್ತು ಕೋವಿಡು, ಅದು ತೊಂದರೆ ಮಕ್ಕಳಿಗೆ ಆಗಿದೆ. ಅದ್ರ ಜೊತೆಗೆ ನಾವು ಪರೀಕ್ಷೆಯ ಪವಿತ್ರತೆಯನ್ನು ಕಾಪಾಡೋದಕ್ಕೆ ಹತ್ತು ಪರ್ಸೆಂಟು ನಾವು ಕೊಡ್ತಾ ಇದ್ದೀವಿ ಅಂಥೇಳಿ ನಾನು ಹೇಳಿದೆ. ನಾನು ಅದು ಹಾಕಿದ್ದು ಇಪ್ಪತ್ತು ಪರ್ಸೆಂಟ್ ಕೊಟ್ಟರು, ಇಪ್ಪತ್ತು ಪರ್ಸೆಂಟ್ ಕೊಟ್ಟರು. ಓ ಸಿ ಎಮ್ ಅವ್ರು ಗರಮ, ಸಿ ಎಮ್ ಅವ್ರು ಗರಮ ಆಗಿಲ್ಲ, ಈ ವರ್ಷ ಮಾತ್ರ ಕೊಡಿ, ಮುಂದಿನ ವರ್ಷಕ್ಕೆ ಬೇಡ. ಏನೇನು ನಿಮ್ಮ ಕಡೆಯಿಂದ ನನ್ನ ಕಡೆ ಸಹಕಾರ ಬೇಕು ನಾನು ಮಾಡ್ತೀನಿ, ಟೀಚರ್ಸ್ ಬೇಕು, ಬಿಲ್ಡಿಂಗ್ಸ್ ಬೇಕು. ಅಂದರೆ ಓವರ್ ನೈಟ್ ಆ ಬಿಲ್ಡಿಂಗ್ಸ್ ಎಲ್ಲ ಹಾಳು ಮಾಡಿಕೊಟ್ಟವ್ರು ಯಾರು ರೀ? ಇದೇ ಬಿ ಜೆ ಪಿಯವರು. ಎಂಟು ಸಾವಿರದ ಇನ್ನೂರು ರೂಮ್ಸ್ನ ಕೊಠಡಿಯನ್ನು ಕೊಟ್ವಿ ಅಂತೇಳಿ ಭಾಷಣ ಮಾಡ್ಕೊಂಡು ಹೋದರು. ದುಡ್ಡಿಟ್ಟಿದ್ರ ಕೇಳಿ ಅವರು. ನನ್ನ ಇಲಾಖೆಯಲ್ಲಿ ಹೋದ ಸತಿ ನಾನು ಸಿ ಎಮ್ ಅವ್ರ ಹತ್ರ ಮನವಿ ಮಾಡಿ ಐನೂರು ಕೋಟಿನ ನಾವು ತೀರಿಸ್ಬೇಕಾಯ್ತು. ಅವರೆಲ್ಲ ಅನೌನ್ಸ್ ಮಾಡಿದರು, ದುಡ್ಡಿಟ್ಟಿರಲಿಲ್ಲ. ನಾವು ಟೀಚರ್ಸ್ನೂ ರಿಕ್ರೂಟ್ಮೆಂಟ್ ಮಾಡಿದ್ವಿ, ಗ್ಯಾರಂಟಿನೂ ಮನೆಗೆ ತಲುಪಿಸಿದ್ವಿ, ಎಂ ಪಿ ಎಲ್ಲೂ ಗೆಲ್ತೀವಿ. ಯಾಕೆಂದರೆ ನಾವು ಮಾತಾಡಿ ನಾವು ಕೆಲಸವನ್ನು ಮಾಡಿದ್ದೀವಿ, ನಾವು ಧೈರ್ಯವಾಗಿ ಮತದಾರರ ಹತ್ರ ಹೋದ್ವಿ ನಾವು. ಇದನ್ನು ನೀವು ಬರಲಿಲ್ಲ ಅಂತ ಹೇಳಿದರೆ ಮಾಧ್ಯಮದವ್ರು ನೀವು ಮಾಡಬೇಕು, ಮಾಡಿ ಅದನ್ನ ಕೇಳಿ, ನೂರು ಕ್ವಶನ್ಸ್ ಕೇಳಿ ನನಗೆ ಹೇಳ್ತೀನಿ. Don't you think ಇದು second option, third option dropouts ಯಾಕೆ ಆಗ್ತಾರೆ ಅಂತ ಕೇಳ್ತಾ ಇದ್ರು. ಈ ಐವತ್ತು ಸಾವಿರ ಜನರು ಮಕ್ಕಳು ಪಾಸ್ ಆದರೆ ಡ್ರಾಪ್ಔಟ್ಸ್ ಎಲ್ರಿ ಆಗ್ತಾರೆ? ಶಾಲೆಗೆ ತಾನೇ ಮತ್ತೆ ಹೋಗಬೇಕು ಹೈಯರ್ ಸ್ಟಡೀಸಿಗೆ. Don't you think ನಿಮ್ಮ ಮಕ್ಕಳಿಗೆ ಒಳ್ಳೆ ಅವಕಾಶ ಕೊಟ್ಟಿಲ್ಲ ನಾನು? ಇದ್ರ ಬಗ್ಗೆ ಒಳ್ಳೆ ಮಾತು ಹೇಳೋದ್ರ ಬದಲು ವ್ಯಕ್ತಿಗತವಾಗಿ ತೇಜೋಣ ಮಾಡ್ತಾರಂದ್ರೆ ಒಬ್ಬ ನ್ಯಾಷನಲ್ ಪಾರ್ಟಿ ಅಧ್ಯಕ್ಷ ಅವರ ಮನಸ್ಥಿತಿ ಎಲ್ಲಿಗೆ ಹೋಗಿರ್ಬೋದು ಹೇಳ್ರಿ ನೋಡೋಣ. ಕೇಳಬೇಕು ಪ್ರಶ್ನೆ. ಆಮೆ ಆಮೇಲೆ ರೆಸ್ಪಾನ್ಸಿಬಲ್ ಪರ್ಸನ್, ನಾನು ರೆಸ್ಪಾನ್ಸಿಬಲ್ ಮಕ್ಕಳಿಗೆ ಎಜುಕೇಷನ್ ಕೊಡೋದ್ರಲ್ಲಿ. I will answer you. ಇದಕ್ಕೆ ಸ್ವಲ್ಪ ಡೇಟಾ. ಈಗ ನಾವು ಫ್ರೀ ಕರೆಂಟ್ ಕೊಡೋದು ಯಾಕೆ ಕೊಡ್ತೀವಿ?
ಸ್ಕೂಲ್ಗಳು ಕೊಡೋಕ್ಕಾಗ್ತಾ ಇಲ್ಲ ರೀ, ಬಿಲ್ ಕಟ್ಟಕ್ಕಾಗ್ತಾ ಇಲ್ಲ ಸರ್ಕಾರದ ವತಿಯಿಂದ, ನನ್ನ ಇಲಾಖೆಯಿಂದ ಅಂತೇಳಿ ಫ್ರೀ ಕರೆಂಟು ಮಾನ್ಯ ಮುಖ್ಯಮಂತ್ರಿಗಳು ಮಾಡಿದರು. ಫ್ರೀ ಕರೆಂಟ್ ಆದಮೇಲೆ ಇದೇ ಟೀಚರು ನಿಮ್ಮ ಮಕ್ಕಳಿಗೆ ಪಾಠ ಹೇಳ್ಕೊಟ್ರೆ ಅದು ನಿಮಗೆ ಮೇಲ್ದರ್ಜೆಗೆ ಬಂದ್ಬಿಡುತ್ತೆ, ಫೇಲ್ ಆಗೋದು ಕಮ್ಮಿ ಆಗುತ್ತೆ, ಮಕ್ಕಳಿಗೆ ವಿಶ್ವಾಸ ಬರುತ್ತೆ. ಆರ್ಥಿಕವಾಗಿ ಖರ್ಚು ಮಾಡೋದು ಬೇಡ, ಇಲ್ಲಾಂದರೆ ಏನು ಮಾಡಬೇಕು, ಸ್ಪೆಷಲ್ ಕ್ಲಾಸ್ ತಗೋಬೇಕು, ಟ್ಯೂಷನ್ ತಗೋಬೇಕು. ಹೌದಾ? ನೀವೆಲ್ಲ ಕಳಿಸ್ತಿರ್ತಾನೆ. ಬೆಸ್ಟ್ ಟೀಚರ್ಸ್ ಇದ್ದಾರೆ.
ಸರ್, ಈ ವರ್ಷ ಈ ವರ್ಷದಿಂದ ಆ, ಐದು, ಏಳು ಮತ್ತು ಒಂಬತ್ತನೇ ಕ್ಲಾಸ್ಗಳ ಪಠ್ಯ ಪಠ್ಯ ಪುಸ್ತಕದ ಜೊತೆ ಎಕ್ಸಾಮ್ ಬರೆಯುವಂತ ಒಂದು ಹೊಸ ಪ್ಲಾನ್ ಅಂತ ಒಂದು ಏನದು?
ಹಾಂ ಹ್ಞೂ ಅದು ಡೀಟೇಲ್ಸ್ ನಾನು ನೋಡಿ ಹೇಳ್ತೀನಿ. ಸೆವೆಂತ್ ಮೇಲೆ ನಾನು ಅದಕ್ಕೆ ಉತ್ತರ ಕೊಡ್ತೀನಿ, ಯಾಕಂದರೆ ಅದು ಕೆಲವು
ಅಲ್ಲ, ಪಠ್ಯ ಪುಸ್ತಕದ ಜೊತೆಗೆ ಎಕ್ಸಾಮ್ ಬರೆಯುವಂತ
ಹೌದು, ಅದನ್ನು ನಾನು ಮುಂದೆ ಅದ್ರ ಬಗ್ಗೆ ನಾನು ಹೇಳ್ತೀನಿ. ನಾನೀಗ
ಪ್ರಯೋಗಗಳು ಮಕ್ಕಳ ಮೇಲೆ ಟಾರ್ಚರ್ ಆಗೋದು ಬೇಡ ಅಂತ.
see it it will be ನೋಡಿ, ಏನೇ ನಿರ್ಧಾರ ತಗೊಂಡ್ರೇನೋ ನಾನು ವೈಯಕ್ತಿಕವಾಗಿ ತಗೊಳ್ಳೋದಿಲ್ಲ, ಅದಕ್ಕೆಲ್ಲ ಕಮಿಟೀಸ್ ಇರ್ತವೆ. ಇದರಿಂದ ಹೆಂಗೆ ಫ್ರೆಂಡ್ಲಿ ಆಗ ಒಳ್ಳೇದಾ ಏನು ಅಂತ ಅದನ್ನು ಈಗ ಮಾರ್ಕ್ಸ್ ಕಾಪಿನ ಬದಲು ಬುಕ್ಸ್ ಕೊಟ್ಬಿಟ್ಟು ಮಾಡಿಸ್ಬಿಡೋದು ಒಳ್ಳೇದು. ಅದಕ್ಕಿಂತ ಮುಂಚೆ ಎಕ್ಸಾಮ್ ಸ್ಯಾಂಟಿಟಿ ಮಾಡಬೇಕು, ಕಾಪಾಡಬೇಕಲ್ಲ, ಮಕ್ಳಿಗೆ ಚೆನ್ನಾಗಿ ಪಾಠ ಹೇಳ್ಕೊಡ್ಬೇಕಲ್ಲ, ಅದು ನಮ್ಮ ನಮ್ಮ ತಪ್ಪಾಗಿದೆ. ಈಗ ಅದನ್ನೇ ಜವಾಬ್ದಾರಿ ತಗೊಳ್ತಾ ಇರೋದು. ನಾನು ಬಂದು ಟೆನ್ ಮಂತ್ಸ್ ಆಗಿದೆ ರೀ, ನನ್ನ ಇಲಾಖೆನ ಅಷ್ಟೇ ಟೆನ್ ಮಂತ್ಸ್ ಆಗಿರೋದು. ನಾನು because ಮಿಡ್ಡಲ್ಲಿ ಬಂದಿರೋದು, ನಾನು ಸ್ಕೂಲ್ ಸ್ಟಾರ್ಟ್ ಆದಮೇಲೆ ನಾನು ಮಿನಿಸ್ಟರ್ ಆದದ್ದು. ಕರೆಕ್ಟ್ ಇವತ್ತೇ ಅನ್ಸುತ್ತಲ್ಲ, ಇವತ್ತು ಮೂವತ್ತಾ? ಓ, ಇವತ್ತೇ ಮಿನಿಸ್ಟರ್ ಆಗಿದ್ದು. ಕೇಕ್ ಕೊಡ್ರಿ. ಹಾಂ, ಇವತ್ತೇ ಮಿನಿಸ್ಟರ್ ಆಗಿದ್ದು ನೋಡಿ, ಒಂದು ವರ್ಷ ಆಗಿದೆ. ಇಷ್ಟೊಂದು ತಂದು ಬದಲಾವಣೆ ತಂದು ಇವರೆಲ್ಲ ಮಾಡಿರೋದು. ನೀವು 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 ಮಾಧ್ಯಮದವರು ದಯವಿಟ್ಟು.